ಹೂ ಮನಸ್ಸಿನ ಹೂಗಾರ್ ಸಮಾಜದ ಬಂಧುಗಳಿಗೆ ನನ್ನ ನಮನಗಳು. ಈ ವಿಡಿಯೋದಲ್ಲಿ ನಾನಿಂದು ಹೂಗಾರ್ ಸಮಾಜದ ವಧುವರರ ಆಕಾಂಕ್ಷಿಗಳಿಗೆ ಕೆಲವು ಸಲಹೆ ಸೂಚನೆಗಳನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. ಈ ಹೂಗಾರ್ ಸಮಾಜದಲ್ಲಿ ಬರುವ ಉಪನಾಮಗಳು, ಒಳಪಂಗಡಗಳು, ಅಡ್ಡ ಹೆಸರುಗಳೆಂದರೆ ಪೂಜಾರ ಅಥವಾ ಪೂಜಾರಿ, ಜೀರ, ಗುರವ, ಪತ್ರಿ, ಪತ್ರಾವಳಿ, ಮದ್ಲಿ, ಮಠಪತಿ, ಮಾಲೆಗಾರ, ಮದ್ದಲೆಕಾರ, ಮಾಲಿ, ಹೂವಿನ, ಸರವಂದಿಗ, ಸ್ವರಮಂಡಲಿ, ಸ್ವಾಮಿ, ಗುರುಸ್ವಾಮಿ, ಸಂಬಾಳದ್, ವಿನೇಕಾರ, ಪುಲಮಾಲಿ, ತಾಂಬೋಳಿ, ಪುಷ್ಪದತ್ತ, ಪಾಳೆಗಾರ, ಡಂಗುರದ, ಕರಡಿ, ಎಲೆಗಾರ, ಗವಾಯಿ, ಜಾತವೇದಿ ಸಂಗಮ, ಒಡೆಯರ, ಕರಡಿ, ತಾಸದೇವರ್, ವಾಜಂತ್ರಿ, ಮಾನಾಜಿ. ಮಹಾರಾಷ್ಟ್ರ ರಾಜ್ಯದಲ್ಲಿ ಪುಲಾರಿ, ಪೂಜಾರಿ, ಪಂಡಿತ, ಶಾಸ್ತ್ರಿ, ಮಹಾಜನ್, ಆಚಾರ್ಯ, ಉಪಾಧ್ಯಾಯ, ಶಿಂಗೆ, ಕಹಳೆ, ಕಾಳೆ, ಮಂದಾಳೆ, ಸಂಕಪಾಳೆ, ಚಾರ್ಟೆ, ಕಿಸರ್ಗಾರ್ ಇನ್ನೂ ಮುಂತಾದ ಅನೇಕ ಹೆಸರುಗಳಿಂದ ಈ ಸಮಾಜದವರನ್ನು ಕರೆಯಲಾಗುತ್ತದೆ. ಇವರೆಲ್ಲರೂ ದೇವಸ್ಥಾನದ ಪರಿಚಾರಕರಾಗಿ ಪ್ರಾಚೀನ ಕಾಲದಿಂದಲೂ ಹಿಡಿದು ಇಲ್ಲಿಯವರೆಗೆ ಪವಿತ್ರ ಮತ್ತು ಪೂಜ್ಯ ಭಾವನೆಯಿಂದ ದೇವರ ಸೇವೆ ಮಾಡುವ ಆಚಾರ್ಯರು, ಪೂಜಾರಿಗಳು, ಹೂಗಾರರು ಆಗಿರುತ್ತಾರೆ. ಇವರು ಪೂಜೆಯನ್ನು ಮಾಡುತ್ತಿದ್ದರಿಂದ ಪೂಜಾರಿಗಳೆಂದು, ಹೂವುಗಳನ್ನು ಕಟ್ಟುವುದರಿಂದ ಹೂಗಾರರೆಂದು, ಗುರುವಿನ ಸ್ಥಾನದಲ್ಲಿರುವವರನ್ನು ಗುರವರೆಂದು, ಪತ್ರಿಯನ್ನು ಇಡುವುದರಿಂದ ಪತ್ರಿ ಎಂದು ಅಡ್ಡ ಹೆಸರುಗಳು ಬಂದಿವೆ ಎಂದು ಹೇಳಲಾಗುತ್ತದೆ. ಇವರೀರ್ವರ ನಡುವೆ ನೆಂಟಸ್ತನವನ್ನು, ಅಂದರೆ ವೈವಾಹಿಕ ಸಂಬಂಧಗಳನ್ನು ಬೆಳೆಸಿಕೊಳ್ಳಬಹುದು. ಇನ್ನೂ ಕೆಲವು ಅಡ್ಡ ಹೆಸರುಗಳು ಬೇರೆ ಬೇರೆ ಸಮಾಜದಲ್ಲಿಯೂ ಕೂಡ ಕಂಡುಬರಬಹುದು. ಅದಕ್ಕಾಗಿ ನೀವು ವೈವಾಹಿಕ ಸಂಬಂಧಗಳನ್ನು ಬೆಳೆಸುವಾಗ ಅವರ ಶೇಪಾವಳಿಯ ಬಗ್ಗೆ, ಅಂದರೆ ಅವರವರು ಎಲ್ಲೆಲ್ಲಿ ಬಿಗ್ತನವನ್ನು ಹತ್ತಿರುತ್ತವೆ ಎನ್ನುವುದನ್ನು ವಿಚಾರಿಸಿಕೊಳ್ಳಬೇಕು. ಇಲ್ಲವೇ ಅವರು ಸಮಾಜಮುಖಿ ಕಾರ್ಯ ಚಟುವಟಿಕೆಗಳನ್ನು ತಿಳಿದುಕೊಂಡು ಅವರು ತಮ್ಮದೇ ಸಮಾಜದವರು ಹೌದು ಅಲ್ಲವೋ ಅನ್ನುವುದನ್ನು ವಿಚಾರಿಸಿಕೊಂಡು ಮುಂದುವರಿಯಬೇಕು.
ಇನ್ನು ಸಲಹೆ ಸೂಚನೆಗಳು. ಮೊದಲನೇದಾಗಿ, ಈ ಹೂಗಾರ ವಧುವರರ ಉಚಿತ ಕಲ್ಯಾಣ ವೇದಿಕೆ ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ. ಇಲ್ಲಿ ಯಾರಿಗೂ ಕೂಡ ₹1 ಕೊಡುವ ಅವಶ್ಯಕತೆ ಇರುವುದಿಲ್ಲ. ಇದು ಸಂಪೂರ್ಣವಾಗಿ ಉಚಿತ, ಉಚಿತ, ಉಚಿತ. ಎರಡನೇದು, PDFನಲ್ಲಿ ಯಾರೂ ಬಯೋಡೇಟಾಗಳನ್ನು ಕಳುಹಿಸಬೇಡಿರಿ. ಫುಲ್ ಸ್ಕ್ರೀನಿನಲ್ಲಿ ಕಳುಹಿಸಿರಿ, ಇಲ್ಲವೇ ಸ್ಕ್ರೀನ್ಶಾಟ್ ಹೊಡೆದು ಕಳುಹಿಸಬೇಕೆಂದು ವಿನಂತಿ. ಏಕೆಂದರೆ ಕೆಲವರಿಗೆ PDF file open ಮಾಡಲಿಕ್ಕೆ ಬರುವುದಿಲ್ಲ, ಹೀಗಾಗಿ ಎಲ್ಲರಿಗೂ ಅದು ತಲುಪುವುದಿಲ್ಲ. ಅದಕ್ಕಾಗಿ ದಯವಿಟ್ಟು ಫುಲ್ ಸ್ಕ್ರೀನಿನಲ್ಲಿ ಬಯೋಡೇಟಾಗಳನ್ನು ಕಳುಹಿಸಬೇಕೆಂದು ವಿನಂತಿ. ಮೂರನೇದು, ಬಯೋಡೇಟಾದಲ್ಲಿ ಎರಡು ಫೋನ್ ನಂಬರ್ಗಳನ್ನು ಕೊಡಬೇಕು. ಏಕೆಂದರೆ ಒಂದು ಫೋನು ಹತ್ತಿಲ್ಲ ಅಂದ್ರೆ ಇನ್ನೊಂದು ಫೋನ್ ಆದರೂ ಹತ್ತುತ್ತದೆ. ಆದಷ್ಟು ಎರಡು ಫೋನು ಕೂಡ ಚಾಲೂ ಸ್ಥಿತಿಯಲ್ಲಿ ಇರಬೇಕು. ಇನ್ನು ನಾಲ್ಕನೇದು, ಈ ವಧುವರ ಗ್ರೂಪಲ್ಲಿ ನಿಮ್ಮ ಫೋನ್ ನಂಬರ್ ಆ್ಯಡ್ ಮಾಡಬೇಕು ಅಂದರೆ ಅಥವಾ ಸೇರ್ಪಡೆ ಮಾಡಬೇಕು ಅಂತಂದರೆ, ಯಾರು ಮೊಬೈಲು ಇರುತ್ತದೆಯೋ ಅವರ ಪೂರ್ಣ ಹೆಸರು, ಅವರ ಊರು, ತಾಲೂಕು ಕಡ್ಡಾಯವಾಗಿ ವಾಟ್ಸಪ್ ಕಳುಹಿಸಬೇಕು. ಅದಕ್ಕಾಗಿ ದಯವಿಟ್ಟು ಪದೇ ಪದೇ ಫೋನ್ ಮಾಡಬಾರದು. ತಮ್ಮದೇನೇ ವಿಷಯವಿದ್ದರೂ ಕೂಡ ವಾಟ್ಸಪ್ಪು ಮಾಡಬೇಕು. ವಾಯ್ಸ್ ಕಾಲ್ ಆಗಲಿ, ವಾಯ್ಸ್ SMS ಆಗಲಿ, ವಿಡಿಯೋ ಕಾಲ್ ಆಗಲಿ ಮಾಡಬೇಡಿರಿ. ನೀವು ವಾಟ್ಸಪ್ ಮಾಡಿದರೆ, ನೀವು ಹೆಸರು, ಊರು ಕಡ್ಡಾಯವಾಗಿ ಕಳುಹಿಸಿದರೆ ನಾನು ನಿಮ್ಮ ಫೋನ್ ನಂಬರನ್ನು ಗ್ರೂಪ್ನಲ್ಲಿ ಆ್ಯಡ್ ಮಾಡುತ್ತೇನೆ. ಯಾಕೆಂದರೆ ಬರೀ ಫೋನ್ ನಂಬರು ಆ್ಯಡ್ ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ದಯವಿಟ್ಟು ಯಾರೂ ಫೋನ್ ಮಾಡುವ ಅವಶ್ಯಕತೆ ಇರಲಿಲ್ಲ. ಸ್ವಲ್ಪ ತಾಳಬೇಕು ಮಾಡುವವರಿಗೆ. ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಫ್ರೀ ಆದಮೇಲೆ ಆ ಎಲ್ಲ ಫೋನ್ ನಂಬರ್ಗಳನ್ನು ಗ್ರೂಪ್ನಲ್ಲಿ ಆ್ಯಡ್ ಮಾಡುತ್ತೇನೆ. ಅದಕ್ಕಾಗಿ ಐದು ಸಲ, ಆರು ಸಲ ಫೋನ್ ಮಾಡ್ತಾಯಿದ್ದೀರಿ. ದಯವಿಟ್ಟು ಆ ಥರ ಮಾಡಬೇಡ್ರಿ. ಅದು ಮಿಸ್ ಕಾಲ್ ಆಗಿದ್ದರೂ ನೋಡಿ ನಾನೇ ಫೋನನ್ನು ಕೂಡ ಮಾಡುತ್ತೇನೆ. ಐದನೇದು, ಈ ಗ್ರೂಪಿನಲ್ಲಿ ಬರುವ ಬಯೋಡೇಟಾಗಳನ್ನು ದಯವಿಟ್ಟು ಯಾರೂ ಬೇರೆ ಬೇರೆ ಗ್ರೂಪ್ನಲ್ಲಿ ಶೇರ್ ಮಾಡಬೇಡಿರಿ. ಯಾಕೆ ಅಂದರೆ ಈ ಗ್ರೂಪ್ಗಳಲ್ಲಿ ನಿಮ್ಮ ಸಮಾಜದ, ನಿಮ್ಮ ಮನೆಯ, ಕುಟುಂಬದ ಅಕ್ಕ ತಂಗಿಯರ ಬಯೋಡೇಟಾಗಳು ಇರುತ್ತವೆ. ಅದಕ್ಕಾಗಿ ಅವುಗಳನ್ನು ಯಾರೂ ದುರುಪಯೋಗ ಪಡಿಸಿಕೊಳ್ಳುವಂತಿಲ್ಲ. ಒಂದು ವೇಳೆ ಹಾಗೇನಾದರೂ ಅವರು ಮಾಡಿದ್ದೇ ಆದರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ.
ಆರನೇದು, ಈ ವಧುವರರ ಗ್ರೂಪಲ್ಲಿ ಬರುವ ಫೋಟೋ ಬಯೋಡೇಟಾಗಳಲ್ಲಿ ಇರುವವರು ಒಳ್ಳೆಯವರು, ಕೆಟ್ಟವರು ಅಥವಾ ಕುಡುಕರು, ಅವರು ಹೇಗೋ ಏನೋ ಅಂತ ಎಲ್ಲರ ಬಗ್ಗೆಯೂ ನನಗೆ ಸಂಪೂರ್ಣವಾಗಿ ಗೊತ್ತಿರುವುದಿಲ್ಲ. ಅವರ ವೈಯಕ್ತಿಕ ಜೀವನ ಅಷ್ಟು ಗೊತ್ತಿರುವುದಿಲ್ಲ. ಅದಕ್ಕಾಗಿ ಅದನ್ನು ಎಲ್ಲವೂ ನೀವೇ ಕೂಲಂಕಷವಾಗಿ ವಿಚಾರಿಸಿಕೊಳ್ಳಬೇಕು. ಅದಕ್ಕೆ ಮುಂದೆ ಆಗುವ ಅನಾಹುತಕ್ಕೆ ನಾವು ಜವಾಬ್ದಾರರಾಗಿರುವುದಿಲ್ಲ. ಏಳನೇದು, ಬಯೋಡೇಟಾದಲ್ಲಿ ನಾವು ಜಾತಿಯನ್ನು ಬರೆಯುವಾಗ ನಿಮ್ಮ ಉಪಜಾತಿಗಳನ್ನು ಸ್ಪಷ್ಟವಾಗಿ ನಮೂದಿಸಬೇಕು. ಉದಾಹರಣೆ, ಹಿಂದೂ ಹೂಗಾರ, ಹಿಂದೂ ಗುರವ, ಪೂಜಾರಿ, ಹಿಂದೂ ಜೀರ ಇತ್ಯಾದಿಗಳನ್ನು ಸ್ಪಷ್ಟವಾಗಿ ನಮೂದಿಸಬೇಕು. ನಾವು ವೀರಶೈವ ಲಿಂಗಾಯತ ಧರ್ಮದಲ್ಲಿ ಬಂದರೂ ಕೂಡ ಮತ್ತು ನಿಮ್ಮ ಶಾಲಾ ದಾಖಲಾತಿಗಳಲ್ಲಿ ಏನೇ ಉಲ್ಲೇಖಗೊಂಡಿದ್ದರೂ ಕೂಡ ನೀವು ಯಾವ ಸಮಾಜದ ಉಪಜಾತಿಗೆ ಸೇರಿರುತ್ತೀರಿ ಮತ್ತು ಯಾವ ಸಮಾಜದೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸುತ್ತೀರಿ, ಅದನ್ನು ಸ್ಪಷ್ಟವಾಗಿ ಅಲ್ಲಿ ಉಲ್ಲೇಖವನ್ನು ಮಾಡಬೇಕು. ಯಾಕಂದರೆ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಭಾಳಷ್ಟು ಉಪ ಪಂಗಡಗಳು, ಉಪನಾಮಗಳು ಭಾಳಷ್ಟು ಬರ್ತವೆ. ಅದಕ್ಕೆ ಇದನ್ನು ಸ್ಪಷ್ಟವಾಗಿ ನೀವು ಉಲ್ಲೇಖವನ್ನು ಮಾಡಬೇಕಾಗುತ್ತದೆ. ಇನ್ನು ಎಂಟನೇದು, ಎರಡನೇ ಸಂಬಂಧಕ್ಕಾಗಿ ಮರು ಮದುವೆಯಾಗಲು ಇಚ್ಛಿಸುವವರು ದಯವಿಟ್ಟು ಸ್ಪಷ್ಟವಾಗಿ ಸ್ಟೇಟಸ್ ಅಂತ ಹಾಕಿ ಅದರಲ್ಲಿ ಎರಡನೇ ಸಂಬಂಧದ ಅಂತ ಉಲ್ಲೇಖವನ್ನು ಮಾಡಬೇಕು. ಅಂದರೆ ನಮ್ಮದು ಎರಡನೇ ಸಂಬಂಧ ಇದೆ ಅಂತ ಉಲ್ಲೇಖವನ್ನು ಮಾಡಬೇಕು. ಭಾಳಷ್ಟು ಜನರು ಇದನ್ನು ಉಲ್ಲೇಖಿಸುವುದಿಲ್ಲ ಮತ್ತು ಅವರು ಮೊದಲು ಕೋರ್ಟಿನಿಂದ ಕಡ್ಡಾಯವಾಗಿ ವಿಚ್ಛೇದಿತ ಅಂದರೆ ಡೈವರ್ಸ್ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಒಂದು ವೇಳೆ ಸುಳ್ಳು ಹೇಳಿ ಮುಚ್ಚಿಟ್ಟು ಮೋಸ ಮಾಡಿ ಮದುವೆಯಾದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಅದಕ್ಕೆ ನಮ್ಮ ಗ್ರೂಪಿಗೆ ಯಾವುದೇ ಸಂಬಂಧವಿರುವುದಿಲ್ಲ. ನಾವು ಆ ತರಹ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ. ದಯವಿಟ್ಟು ಎಲ್ಲರೂ ವೈವಾಹಿಕ ಸಂಬಂಧವನ್ನು ಬೆಳೆಸುವಾಗ ವಧುವರರ ಹಿನ್ನೆಲೆಯ ಬಗ್ಗೆ ಕೂಲಂಕಷವಾಗಿ ವಿಚಾರ ಮಾಡಿ ನಿಶ್ಚಿತಾರ್ಥ ಅಥವಾ ಮದುವೆಯನ್ನು ಮಾಡಿಕೊಳ್ಳಬೇಕು. ಅಂದರೆ ಮೊದಲೇ ತಮ್ಮದು ಏನೇ ಕುಂದುಕೊರತೆಗಳು, ಏನೇ ದೋಷಗಳಿದ್ದರೂ ಕೂಡ ಸ್ಪಷ್ಟವಾಗಿ ಹೇಳಿ ಮದುವೆ ಆಗಬೇಕು. ಮುಚ್ಚಿಟ್ಟು ಮದುವೆಯನ್ನು ಆಗಬಾರ್ದು ಎನ್ನುವುದು ವಿನಂತಿ. ಇನ್ನು ಒಂಬತ್ತು, ದಯವಿಟ್ಟು ಎಲ್ಲರೂ ಹೊಸ ಹೊಸ ಬಯೋಡೇಟಾಗಳನ್ನು ಹಾಕಬೇಕು. ಎಲ್ಲರೂ ಬಂದಿರುವ ಬಯೋಡೇಟಾಗಳನ್ನು ನೋಡುವವರಾದರೆ ಹಾಕುವವರು ಯಾರು? ಅದಕ್ಕಾಗಿ ಎಲ್ಲರೂ ಹೊಸ ಹೊಸ ಬಯೋಡೇಟಾಗಳನ್ನು ಹಾಕಬೇಕು. ವಿಶೇಷವಾಗಿ ಕಡಿಮೆ ಶಾಲೆ ಕಲಿತಿರುವ ಕನ್ಯೆಯರ ಅವಶ್ಯಕತೆ ಭಾಳಷ್ಟು ಇರುತ್ತದೆ. ಅದಕ್ಕೆ ಅಂಥ ಫೋಟೋ ಬಯೋಡೇಟಾಗಳನ್ನು ನಮಗೆ ಕಳುಹಿಸಬೇಕೆಂದು ವಿನಂತಿ.
10ನೇದ್ದು, ಬಯೋಡೇಟಾಗಳನ್ನು ನನಗೆ ಕಳುಹಿಸಿರಿ, ನಾನು ಪರಿಶೀಲಿಸಿ ಅವುಗಳನ್ನು ನೋಡಿ ಗ್ರೂಪಿನಲ್ಲಿ ಹಾಕುತ್ತೇನೆ. ನೀವು ಹಾಕಿದರೆ ಬರುವುದಿಲ್ಲ. ಅದಕ್ಕೆ ಓನ್ಲಿ ಗ್ರೂಪ್ ಅಡ್ಮಿನ್ ಅಷ್ಟೇ ಇರುತ್ತದೆ. ಯಾಕಂದರೆ ಗ್ರೂಪಿನ ಗುರಿ ಉದ್ದೇಶಗಳು ಹಾಳಾಗಬಾರ್ದು. ಬೇರೆ ಬೇರೆ ಅನ್ಯ ಭಾಳಷ್ಟು ವಿಷಯಗಳನ್ನು ಅದರಲ್ಲಿ ಹಾಕೋದ್ರಿಂದ ಗ್ರೂಪ್ ಅಡ್ಮಿನ್ ಅಷ್ಟೇ ಇಡಲಾಗಿರುತ್ತದೆ. ಆಮೇಲೆ 11ನೇದ್ದು, ನ್ಯಾಚುರಲ್ ಆಗಿ ತೆಗೆದಿರುವ ಅಥವಾ ರಿಯಲ್ ಆಗಿರುವ, ಅಂದವಾಗಿರುವ, ಸುಂದರವಾಗಿರುವ, ಅಟ್ರಾಕ್ಟಿವ್ ಆಗಿರುವ ಒಂದು ಅಥವಾ ಎರಡು ಫೋಟೋ ಅಷ್ಟೇ ಕಳುಹಿಸಿರಿ. ಭಾಳಷ್ಟು ಫೋಟೋ ಕಳಿಸೋಕ್ಲಿಕ್ಕೆ ಹೋಗಬೇಡ್ರಿ. ಸುಮಾರು ಒಂದು 5-10 ಫೋಟೋ ಕಳಿಸ್ತೀರಿ, ಅಷ್ಟು ಕಳಿಸುವ ಅವಶ್ಯಕತೆ ಇಲ್ಲ. ಚೆನ್ನಾಗಿರುವ ಒಂದು ಎರಡು ಫೋಟೋ ಅಷ್ಟೇ ನನಗೆ ಕಳುಹಿಸಬೇಕು ಅನ್ನೋದು ಆಗಿದೆ. ಆಮೇಲೆ ಬಯೋಡೇಟಾದಲ್ಲಿ ಕಡ್ಡಾಯವಾಗಿ ಫೋನ್ ನಂಬರ್ ಬರೀಬೇಕು. ಭಾಳಷ್ಟು ಜನ ಫೋನ್ ನಂಬರ್ ಬರೆಯೋದಿಲ್ಲ. 12ನೇದು, ನಮ್ಮ ಉಚಿತ ಹೂಗಾರ್ ವಧುವರ ಕಲ್ಯಾಣ ವೇದಿಕೆಯಲ್ಲಿ ಬ್ರೋಕರ್ಗಳಿಗೆ ಅವಕಾಶವಿರುವುದಿಲ್ಲ. ಇವರು ನಮ್ಮ ಗ್ರೂಪಿನಲ್ಲಿ ಬರುವ ಬಯೋಡೇಟಾಗಳನ್ನು ತೋರಿಸಿ ಜನರಿಂದ ಭಾಳಷ್ಟು ದುಡ್ಡು ತೆಗೆದುಕೊಳ್ಳುತ್ತಿದ್ದಾರೆ. ಹಾಗೆ ಯಾರಾದರೂ ದುಡ್ಡು ಕೇಳಿದರೆ ಅವರ ಫೋನ್ ನಂಬರ್, ಹೆಸರು, ಊರು ನನಗೆ ಹೇಳಬೇಕು ಎಂದು ವಿನಂತಿ. ದಯವಿಟ್ಟು ಇದಕ್ಕಾಗಿ ಎಲ್ಲರೂ ನನಗೆ ಸಹಕರಿಸಬೇಕು ಎನ್ನುವುದು ನನ್ನ ವಿನಂತಿ. ಅದಕ್ಕೆ ಯಾವುದೇ ಬ್ರೋಕರ್ಗಳಿಗೆ ದುಡ್ಡು ಕೊಡಲಿಕ್ಕೆ ಹೋಗಬೇಡ್ರಿ. ಕೊಡುವುದಕ್ಕಿಂತ ಮುಂಚೆ ನನಗೆ ಹೇಳ್ರಿ. ಕೊಟ್ಟ ಮೇಲೆ ಭಾಳಷ್ಟು ಜನ ಹೇಳ್ತೀರಿ, ಅದಕ್ಕೆ ಆ ರೀತಿ ಮಾಡಬೇಡ್ರಿ ಎಂದು ವಿನಂತಿ. ಇನ್ನು 13ನೇದ್ದು, ಯಾರೇ ಫೋನ್ ಮಾಡಿದರೂ ಕನ್ಯೆ ವರ ಲೈಕ್ ಆಗಲಿ ಬಿಡಲಿ, ದಯವಿಟ್ಟು ಎಲ್ಲರೊಂದಿಗೂ ಗೌರವದಿಂದ ಸೌಜನ್ಯವಾಗಿ ಮಾತನಾಡಿರಿ. ಭಾಳಷ್ಟು ಜನರು ಗ್ರೂಪಿನಲ್ಲಿ ಬಯೋಡೇಟಾ ಹಾಕುತ್ತೀರಿ, ಫೋನ್ ಮಾಡಿದರೆ ಸರಿಯಾಗಿ ಸ್ಪಂದನೆ ಮಾಡಲ್ಲ, ಅಂದರೆ ರೆಸ್ಪಾನ್ಸ್ ಮಾಡಲ್ಲ. ಹಾಗಾದರೆ ಮತ್ತೆ ಬಯೋಡೇಟಾ ಹಾಕಿದರೆ ಏನು ಉಪಯೋಗ ಹೇಳಿರಿ? ಅದಕ್ಕಾಗಿ ಬಯೋಡೇಟಾಗಳನ್ನು ಚೆನ್ನಾಗಿ ಫೋನ್ ನಂಬರ್ ಬರೆದು ಎಲ್ಲರೊಂದಿಗೂ ಕೂಡ ನೀವು ಚೆನ್ನಾಗಿ ಮಾತನಾಡಿರಿ, ಓಪನ್ ಆಗಿ ಹೇಳ್ರಿ, ನಿಮಗೆ ಲೈಕ್ ಆಗಲಿ ಬಿಡಲಿ. ಇನ್ನು 14ನೇದು, ದಯವಿಟ್ಟು ಪ್ರಜ್ಞಾವಂತರು ವಿಚಾರ ಮಾಡಬೇಕು. ನಮ್ಮದು ಅಲ್ಪ ಸಮಾಜ, ಎಲ್ಲರಿಗೂ ಸರ್ಕಾರಿ ನೌಕರಿ ಸಿಗೋದು ಭಾಳಷ್ಟು ಕಷ್ಟ. ಒಳ್ಳೆಯವರಿದ್ದರೆ, ಅನುಕೂಲಸ್ಥರಿದ್ದರೆ, ವ್ಯಾಪಾರಸ್ಥರಿದ್ದರೆ ಅಥವಾ ಖಾಸಗಿ ಒಳ್ಳೆಯ ಜಾಬ್ ಇದ್ದರೆ, ಒಳ್ಳೆಯ ಮನೆತನದವರು ಗುಣವಂತರು ಇದ್ದರೆ ಬಿಗ್ತನ ಮಾಡುವುದು ಉತ್ತಮ ಅಥವಾ ಕನ್ಯೆ ಕೊಡಲಿಕ್ಕೆ ಒಳ್ಳೆಯದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ಯಾಕೆಂದರೆ ನೌಕರಿಗಾಗಿ ಕಾಯುತ್ತಾ ಕುಳಿತು ಹೆಣ್ಣು ಮಕ್ಕಳ ವಯಸ್ಸು ಹಾಳಾಗಬಾರದೆಂಬುದು ನನ್ನ ಅನಿಸಿಕೆ. ಅದು ಅವರವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ಕೇವಲ ಇದು ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೇನೆ.
ಇನ್ನು 15, ದಯವಿಟ್ಟು ಮೊದಲು ನನಗೆ ಬಯೋಡೇಟಾ ಹಾಕಬೇಕಾದರೆ ಮೊದಲೇ ವಿಚಾರ ಮಾಡಿರಿ. ಒಮ್ಮೆ ಹಾಕಿ ಅನ್ನುವುದು ಮತ್ತೊಮ್ಮೆ ಡಿಲೀಟ್ ಮಾಡಿರಿ ಎಂದು ಹೇಳಬೇಡ್ರಿ. ಯಾಕೆಂದರೆ ನನ್ನದು ಒಂದೇ ಗ್ರೂಪ್ ಇರುವುದಿಲ್ಲ, ಭಾಳಷ್ಟು ಗ್ರೂಪ್ಗಳು ಇರುತ್ತವೆ. ಎಲ್ಲ ಗ್ರೂಪ್ಗಳಲ್ಲಿ ಹಾಕುವುದು, ಎಲ್ಲ ಗ್ರೂಪ್ಗಳಲ್ಲಿ ಒಂದೊಂದೇ ಬಯೋಡೇಟಾಗಳನ್ನೇ ಡಿಲೀಟ್ ಮಾಡ್ಕೋತ ಕುಂತ್ರೆ ಹೇಗೆ ಆಗುತ್ತೆ ಹೇಳಿರಿ. ಅದಕ್ಕೆ ದಯವಿಟ್ಟು ಅರ್ಥ ಮಾಡಿಕೊಡ್ರಿ. ನನಗೆ ಬಯೋಡೇಟಾ ಕಳಿಸೋದಕ್ಕಿಂತ ಮುಂಚೆನೇ ವಿಚಾರ ಮಾಡಿ ಕಳಿಸ್ರಿ. ಒಮ್ಮೆ ನಾನು ಗ್ರೂಪ್ನಲ್ಲಿ ಹಾಕಿದ ಮೇಲೆ ಮತ್ತೆ ಅದನ್ನು ಡಿಲೀಟ್ ಮಾಡಿರಿ ಎಂದು ಹೇಳಬೇಡಿರಿ. ಇನ್ನು 16ನೇದು, ಈ ಗ್ರೂಪಿನಿಂದ ಕಲ್ಯಾಣಗೊಂಡ ವಧುವರ ಆಕಾಂಕ್ಷಿಗಳು ನಿಶ್ಚಿತಾರ್ಥ ಅಥವಾ ಮದುವೆಯಾದ ನಂತರ ಕಡ್ಡಾಯವಾಗಿ, ನಿಶ್ಚಿತಾರ್ಥವಾದ ನಂತರ ನನಗೆ ಕಡ್ಡಾಯವಾಗಿ ತಿಳಿಸಬೇಕು. ನಾನು ನಿಮ್ಮ ನಿಶ್ಚಿತಾರ್ಥ ಅಥವಾ ಮದುವೆಯ ಫೋಟೋ ಹಾಕಿ ಗ್ರೂಪ್ನಲ್ಲಿ ಹಾಕಿ ಶುಭಾಶಯಗಳನ್ನು ಅಥವಾ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಆಮೇಲೆ ನಿಮ್ಮ ಬಯೋಡೇಟಾವನ್ನು ನಾನು ಗ್ರೂಪ್ನಿಂದ ತೆಗೆದು ಹಾಕುತ್ತೇನೆ, ಅಂದರೆ ಡಿಲೀಟ್ ಮಾಡುತ್ತೇನೆ. ಇಲ್ಲವಾದರೆ ನಮಗೆ ಗೊತ್ತಿಲ್ಲದೆ ನಾವು ಪದೇ ಪದೇ ಗ್ರೂಪ್ನಲ್ಲಿ ಬಯೋಡೇಟಾ ಹಾಕುತ್ತಿರುತ್ತೇವೆ. ಅದು ನಿಮ್ಮ ಕಲ್ಯಾಣಕ್ಕಾಗಿ, ಅದು ನಿಮಗೂ ಕೂಡ ಕಿರಿಕಿರಿ ಆಗುತ್ತದೆ, ನನಗೂ ಕೂಡ ಕಿರಿಕಿರಿ ಆಗುತ್ತದೆ. ಆಮೇಲೆ 17ನೇದು, ಕೆಲವು ಕಿಡಿಗೇಡಿಗಳು ಉಡಾಳರು ಈ ಗ್ರೂಪಿನ ಗುರಿ ಉದ್ದೇಶಗಳನ್ನು ಹಾಳು ಮಾಡುತ್ತಿರುತ್ತಾರೆ. ಇಲ್ಲವೇ ಹೊಸ ಹೊಸ ಗ್ರೂಪ್ಗಳನ್ನು ಕ್ರಿಯೇಟ್ ಮಾಡಿ ಏನೇನೋ ಹಾಕುತ್ತಾರೆ. ಆಮೇಲೆ ಏನೇನೋ ವಿಡಿಯೋ ಸಂದೇಶಗಳನ್ನು ಹಾಕಿದರೆ ಅದಕ್ಕೆ ನಾವು ಜವಾಬ್ದಾರರಾಗಿರುವುದಿಲ್ಲ. ನಮ್ಮ ಗ್ರೂಪಿನಲ್ಲಿ ನಾವು ಅಂತಹ ಯಾವುದೇ ಕೆಟ್ಟ, ಅಸಭ್ಯ, ಅಶ್ಲೀಲ ವಿಡಿಯೋಗಳನ್ನು ಅಥವಾ ಮತ್ತಿತರೆ ಫೋನ್ ಹ್ಯಾಕ್ ಆಗುವಂಥ ವಿಷಯಗಳನ್ನು ನಾವು ಹಾಕುವುದಿಲ್ಲವೆಂದು ಸ್ಪಷ್ಟವಾಗಿ ಹೇಳುತ್ತೇವೆ. ಆಮೇಲೆ 18ನೇದ್ದು, ದಯವಿಟ್ಟು ವರದಕ್ಷಿಣೆಗಾಗಿ ಸಂಬಂಧಗಳನ್ನು ಮುರಿದುಕೊಳ್ಳಬೇಡಿರಿ ಎಂದು ವಿನಂತಿ. ಏಕೆಂದರೆ ಅದರಲ್ಲಿ ಹೆಣ್ಣು ಹೆತ್ತವರ ಕಣ್ಣೀರಿನ ಕತೆ ಇರುತ್ತದೆ ಎನ್ನುವುದು ನನ್ನ ಅಭಿಪ್ರಾಯ. ನೆಕ್ಸ್ಟ್ 19ನೇದು, ಬಂದಿರುವ ಬಯೋಡೇಟಾಗಳಲ್ಲಿ ಯಾವುದಾದರೂ ಒಂದು ಒಳ್ಳೆಯ ಕನ್ಯೆಯನ್ನು ಆರಿಸಿಕೊಳ್ಳಿರಿ. ಹ್ಞೂ ಅಂತ ನೋಡುವುದರಲ್ಲಿ ಅರ್ಥ ಇರುವುದಿಲ್ಲ. ಏಕೆಂದರೆ ನಮ್ಮದು ಅಲ್ಪ ಸಮಾಜ. ಇದು ನನ್ನ ವೈಯಕ್ತಿಕ ಅನಿಸಿಕೆ ಅಷ್ಟೇ. ಇನ್ನು ನೆಕ್ಸ್ಟು 20ನೇದು, ಹೂಗಾರ್ ವಧುವರರ ಉಚಿತ ಕಲ್ಯಾಣ ವೇದಿಕೆ 1, ಹೂಗಾರ್ ವಧುವರರ ಕಲ್ಯಾಣ ವೇದಿಕೆ 3, 1 ಗುರವ್ ಹೂಗಾರ್ ಸಮಾಜ ಕಲ್ಯಾಣ ವೇದಿಕೆ, ಆನಂತರ ಹೂಗಾರ್ ಮರು ವಿವಾಹ ವೇದಿಕೆ, ಇದು ಎರಡನೇ ಸಂಬಂಧಕ್ಕಾಗಿ ಇರುವ ಗ್ರೂಪ್ ಆಗಿದೆ. ಹಾಗೂ ಇನ್ನಿತರ ವಧುವರ ಕಲ್ಯಾಣ ವೇದಿಕೆಗಳ ಮೂಲಕ ಇಲ್ಲಿವರೆಗೆ ನನಗೆ ತಿಳಿಸಿದ್ದ ಪ್ರಕಾರ 1060 ಮದುವೆಗಳು ಆಗಿರುತ್ತವೆ ಎಂದು ಹೇಳಲು ಹರ್ಷವೆನಿಸುತ್ತದೆ. ಅದಕ್ಕೆಲ್ಲ ಕಾರಣ ತಮ್ಮ ಸಹಾಯ ಸಹಕಾರ ಎಂದು ಹೇಳಬಹುದು. ಹಾಗೆಯೇ ಇನ್ನೂ ಕೆಲವರು ಗ್ರೂಪ್ನಲ್ಲಿ ಹಾಕಲು ಹೇಳಲು ಇಚ್ಛಿಸುವುದಿಲ್ಲ. ಅವರು ಕೂಡ ಗ್ರೂಪಿನಲ್ಲಿ ಇರುತ್ತಾರೆ. ಅಂಥವರು ಕೂಡ 1000 ನಿಶ್ಚಿತಾರ್ಥ ಮತ್ತು ಮದುವೆಗಳು ಆಗಿರುತ್ತವೆ. ಹಾಗಾಗಿ ಒಟ್ಟು 2054 ನಿಶ್ಚಿತಾರ್ಥ ಮದುವೆಗಳು ನಮ್ಮ ಹೂಗಾರ ಸಮಾಜದ ಉಚಿತ ವಧುವರರ ಕಲ್ಯಾಣ ವೇದಿಕೆಗಳ ಮೂಲಕ ಆಗಿವೆ ಎಂದು ಹೇಳುತ್ತೇವೆ. ಈ ವಧುವರರ ಕಲ್ಯಾಣ ವೇದಿಕೆಗಳ ವಾಟ್ಸಪ್ ಗ್ರೂಪ್ಗಳಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಮತ್ತು ಗೋವಾ ನಾಲ್ಕು ರಾಜ್ಯಗಳ ಹೂಗಾರ್, ಗುರವ್, ಜೀರ್, ಪುಲಾರ್, ಪೂಜಾರಿ ಮುಂತಾದ ಸಮಾಜದ ಎಲ್ಲ ಒಳಪಂಗಡಗಳ ಜನರು ಈ ಗ್ರೂಪ್ನಲ್ಲಿ ಸದಸ್ಯರಾಗಿರುತ್ತಾರೆ. ಈ ಗ್ರೂಪುಗಳ ಸದುಪಯೋಗವನ್ನು ಎಲ್ಲರೂ ಉಚಿತವಾಗಿ, ಖಚಿತವಾಗಿ ಪಡೆದುಕೊಳ್ಳಬೇಕೆಂದು ಈ ಮೂಲಕ ವಿನಂತಿ. ಹಾಗೆಯೇ ಕರ್ನಾಟಕ ಹೂಗಾರ್ ರಾಜ್ಯ ಮಹಿಳಾ ಸಂಘ, ಇದು ಕೇವಲ ಮಹಿಳೆಯರಿಗಾಗಿ ಇರುವ ವಾಟ್ಸಪ್ ಗ್ರೂಪ್ ಆಗಿದೆ. ಇದರಲ್ಲಿ ಪುರುಷರಿಗೆ ಅವಕಾಶವಿರುವುದಿಲ್ಲ. ಮಹಿಳೆಯರು ಸಬಲೀಕರಣಕ್ಕಾಗಿ, ಸಂಘಟನೆಗಾಗಿ, ವಿವಿಧ ಸ್ವಸಹಾಯ ಸಂಘಗಳಿಗಾಗಿ ಹಾಗೂ ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಳ್ಳುವುದಕ್ಕಾಗಿ, ಸಹಾಯ ಸಹಕಾರ, ಆರ್ಥಿಕ ಸ್ವಾವಲಂಬನೆಗಾಗಿ ಈ ಗ್ರೂಪು ರಚಿಸಲಾಗಿದೆ. ಹಾಗೆಯೇ ಇನ್ನೊಂದು ಹೂಗಾರ ಸಮಾಜ ಸೇವೆ ಹಾಗೂ ಉದ್ಯೋಗ ವೇದಿಕೆ ಎಂದು ವಾಟ್ಸಪ್ ಗ್ರೂಪು ಪ್ರಾರಂಭಿಸಲಾಗಿದೆ. ಈ ಗ್ರೂಪ್ನಲ್ಲಿ ಸರ್ಕಾರಿ, ಅರೆ ಸರ್ಕಾರಿ, ಖಾಸಗಿ ನೌಕರಿಗಾಗಿ ಅರ್ಜಿಗಳನ್ನು ಕರೆದಾಗ ತಿಳಿಸುವುದು, ಇಲ್ಲವೇ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ತಿಳಿಸುವುದು, ಅಂದರೆ ರೇಷನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಅವುಗಳಿಗೆ ಫೋನ್ ನಂಬರ್ ಲಿಂಕ್ ಮಾಡುವುದಾಗಲಿ, ಇನ್ನಿತರ ಸರ್ಕಾರದ ಯೋಜನೆಗಳನ್ನು ಸಮಾಜದ ಜನತೆಗೆ ತಿಳಿಸಿಕೊಡುವಂತಹ ಕೆಲಸ ಕಾರ್ಯವನ್ನು ಈ ವಾಟ್ಸಪ್ ಗ್ರೂಪ್ನಲ್ಲಿ ಮಾಡಲಾಗುತ್ತದೆ. ಹಾಗೆಯೇ ಸಮಾಜದ ಬಂಧುಗಳಿಗೆ ಖಾಸಗಿ ಕಂಪನಿಗಳಿಗೆ ಕೆಲಸಕ್ಕೆ ಸೇರಿಸುವ ಸಲುವಾಗಿ ಈ ಗ್ರೂಪು ರಚಿಸಲಾಗಿದೆ. ಸಮಾಜಕ್ಕೆ ಸಂಬಂಧಿಸಿರತಕ್ಕಂಥ ವಿಷಯಗಳನ್ನು ಸಮಾಜದ ಜನತೆಗೆ ತಿಳಿಸುವುದಕ್ಕಾಗಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಮತ್ತಿತರ ಸಮಾಜದ ಜನತೆಗಾಗಿ ಸದುಪಯೋಗವಾಗುವಂತಹ ವಿಷಯಗಳನ್ನು ಈ ಗ್ರೂಪ್ನಲ್ಲಿ ಹಾಕಲಾಗುತ್ತದೆ. ದಯವಿಟ್ಟು ಎಲ್ಲ ಸಮಾಜದ ಬಂಧುಗಳು ಈ ಗ್ರೂಪುಗಳನ್ನು ಸರಿಯಾಗಿ, ಉಚಿತವಾಗಿ ಸದುಪಯೋಗ ಮಾಡಿಕೊಳ್ಳಬೇಕೆಂದು ವಿನಂತಿ. ಎಲ್ಲ ಗ್ರೂಪುಗಳನ್ನು ಉಚಿತವಾಗಿ ಸಮಾಜ ಸೇವೆಗಾಗಿಯೇ ಪ್ರಾರಂಭಿಸಲಾಗಿದೆ. ದಯವಿಟ್ಟು ಪದೇ ಪದೇ ಫೋನ್ ಮಾಡದೆ ಈ ವಿಡಿಯೋದಲ್ಲಿ ಹೇಳಿದ ಹಾಗೆ ಫಾಲೋಅಪ್ ಮಾಡಿರಿ. ಅಂದರೆ ನನಗೂ ಕೂಡ ಸಮಾಜ ಸೇವೆ ಮಾಡಲು ಇನ್ನಷ್ಟು ಹಗುರ ಆಗುತ್ತದೆ.
ಅದು ಫೋನ್ ನಂಬರ್ ಹಗಲೆಲ್ಲ ಮಾಡೋದ್ರಿಂದ ಕಿರಿಕಿರಿ ಆಗುತ್ತದೆ. ನಿಮ್ಮ ವಧುವರರ ಬಯೋಡೇಟಾಗಳನ್ನು ನಾನೆಲ್ಲ ನೋಡಿ ಬಿಟ್ಟು ಅವರವರಿಗೆ ನಾನು ಪರ್ಸನಲಾಗಿ ವಾಟ್ಸಪ್ಗಳಲ್ಲಿಯೂ ಕೂಡ ಕಳಿಸಿರುತ್ತೇನೆ. ಅಂದರೆ ಇಂಜಿನಿಯರ್ ಇದ್ದರೆ ಇಂಜಿನಿಯರಿಗೆ ಕಳಿಸಿರ್ತೇನೆ, ಡಾಕ್ಟ್ರ್ ಇದ್ದರೆ ಡಾಕ್ಟ್ರಿಗೆ ಕಳಿಸಿರ್ತೇನೆ. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮದು ಏನೇ ಮೆಸೇಜುಗಳನ್ನಿದ್ರೆ ವಾಟ್ಸಪ್ಗಳನ್ನು ಕಳುಹಿಸಬೇಕೆಂದು ವಿನಂತಿ. ಇಂತಿ ನಿಮ್ಮ ಸಮಾಜ ಸೇವಕ ಸುರೇಶ್ ಹೂಗಾರ್, ರಾಜ್ಯ ಹೂಗಾರ್ ಉಚಿತ ವಧುವರರ ಕಲ್ಯಾಣ ವೇದಿಕೆ ಮುಖ್ಯಸ್ಥರು, ಕಂದಗನೂರು ತಾಲೂಕು, ಮುದ್ದೇಬಿಹಾಳ್, ಜಿಲ್ಲಾ ವಿಜಯಪುರ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ತಮ್ಮದು ಏನೇ ವಿಚಾರಗಳನ್ನು, ಅಭಿಪ್ರಾಯಗಳು ಇದ್ದರೂ ಕೂಡ ಕಾಮೆಂಟ್ಸ್ ಮಾಡಿರಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ತುಂಬ ಧನ್ಯವಾದಗಳು.